ನಮಸ್ತೆ ಎಲ್ರಿಗೂ, Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಬಿಡದಿ ಹತ್ತತ್ರ ಇರುವಂಥ ಜಾಲಿವುಡ್ ಅನ್ನುವಂಥ ಅಡ್ವೆಂಚರರ್ ಪಾರ್ಕ್ಗೆ ಮಕ್ ನಮ್ಮ ಶಾಲೆಯ ಮಕ್ಕಳನ್ನು ಇಲ್ಲಿ ಕರ್ಕೊಂಡು ಬಂದಿದ್ದೇವೆ. ಸುಮಾರು ಬಹು ವಿಸ್ತಾರವಾಗಿರುವಂಥ ಸಭಾಂಗಣ ಒಳಗೆ ಎಂಟ್ರ್ ಆಗ್ತಿದ್ದಂಗೆ ನಮಗೆ ಕಾಣುತ್ತೆ. ಅಲ್ಲಿ ನನ್ನ ಹಿಂದ್ಗಡೆ ಕಾಣುವಂಥ ಮೆಟ್ಟಿಲ ಮೇಲೆ ಮಕ್ಕಳನ್ನೆಲ್ಲ ಕೂರಿಸ್ಬಿಟ್ಟು ನಾವು ಅಟೆಂಡೆನ್ಸ್ ತಗೊಂಡು ಮುಂದ್ಗಡೆ ಹೋಗ್ತೀವಿ. ಮಕ್ಕಳು ತುಂಬ ಖುಷಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಹೇಗೆಲ್ಲ ಎಂಜಾಯ್ ಮಾಡ್ತಾರೆ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. ಮುಂಭಾಗದಲ್ಲಿ ಈ ಥರ I love Jollywood ಅಂತ ಹೇಳಿ ತೋರಿಸುತ್ತೆ. ತುಂಬ ಸುಂದರವಾಗಿ ಆ ಏನು ಆ ಕಟ್ಟಡ ನಮಗೆ ಕಂಡು ಬರುತ್ತೆ. ಹೀಗೆ ಮುಂದ್ಗಡೆ ಬಂದಿರುವಂಥ ಮಕ್ಕಳನ್ನು ಇಲ್ಲಿ ಕೂರಿಸ್ಬಿಟ್ಟು ನಮಗೆ welcome ಡ್ಯಾನ್ಸನ್ನು ಮಾಡೋದ್ರ ಮೂಲಕ ನಮಗೆ ಖುಷಿಪಡಿಸಿ, ಮಕ್ಕಳನ್ನು ಖುಷಿಪಡಿಸಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನಾವು ಹೋಗಿದ್ದಾಗ ಸುಮಾರು ಒಂದು ಐದು ಆರು ಸ್ಕೂಲ್ಗಳ ಮಕ್ಕಳು ಬಂದಿದ್ದರು. ಹಾಗಾಗಿ ಸ್ವಲ್ಪ ರಶ್ ಕೂಡ ಇತ್ತು. ಹಾಗೆ ನಾವು ಕೂಡ ಹೋದ್ವಿ. ಒಳಗಡೆ ಎಂಟ್ರ್ ಆಗ್ತಿದ್ದಂತೆ ಈ ಈ ಥರ ಒಂದಿಷ್ಟು ಚಿತ್ರಗಳನ್ನು ನಾವು ಅಲ್ಲಿ ನೋಡ್ಬೋದು. ಪೇಂಟ್ ಮಾಡಿದರೆ ತುಂಬ ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಹೀಗೆ ಬೇರೆ ಬೇರೆ ಹೀರೋಗಳಿರುವಂಥ ಮತ್ತು ಹೀರೋಯಿನ್ಗಳಿರುವಂಥ ಚಿತ್ರಗಳನ್ನೆಲ್ಲ ಅಲ್ಲಿ ಕೊಟ್ಟಿದ್ದಾರೆ. ಒಳಗೆ ಹೋಗ್ತಾ ಒಂದು ಹಳ್ಳಿಯ ಸೊಗಡಿರುವಂಥ ವಿಲೇಜ್ ಏನು ಏನು ಕರಿತೀವಿ, ಈ ಥರದ ಒಂದು ಪ್ಯಾಲೇಸ್ ಥರ ವಿಲೇಜ್ ಮನೆ ಥರ ಒಂದಿದೆ. ಭಾಳ ಸುಂದರವಾಗಿರುವಂಥ ಮನೆ. ಒಳಗಡೆ ಹೋದರೆ ಒಂದಿಷ್ಟು ಮಾಡೆಲ್ಗಳನ್ನು ಅಲ್ಲಿ ಮಾಡಿದ್ದಾರೆ, ಹಳ್ಳಿಯ ಸೊಗಡನ್ನು ಬಿಂಬಿಸುವಂಥದ್ದನ್ನು. ನಮ್ಮ ಮಕ್ಕಳು ಸಹ ಬಹಳ ಖುಷಿಯಿಂದ ಅವುಗಳನ್ನು ಮುಟ್ಟಿ ನೋಡ್ತಾ ಒಳಗಡೆ ಎಲ್ಲ ಹೋಗ್ತಾ ಇದ್ರು. ಬಹಳ ಬಹಳ ನೈಜವಾಗಿ ಆ ಕೆತ್ತನೆಯನ್ನು ಮಾಡಿದ್ದಾರೆ. ಬಹಳ ಸುಂದರವಾಗಿ ಕಾಣುತ್ತೆ ಕೂಡ ಅದು ಹಳ್ಳಿಯ ಸೊಗಡು ಅಂತಕ್ಕಂಥದ್ದು. ಹೊರಗಡೆ ಬಂದರೆ ಅಲ್ಲೇ ಪಕ್ಕದಲ್ಲೇ ಈ ಥರ ಚಿತ್ರಗಳನ್ನೆಲ್ಲ ನಾವು ನೋಡ್ಬೋದು. ಬಹಳ ಸುಂದರವಾಗಿ ನಾನು ಆಗಲೇ ಹೇಳಿದಾಗೆ ಹಾಲಿವುಡ್, ಬಾಲಿವುಡ್ ಈ ಥರ ಬೇರೆ ಬೇರೆ ಏನು ಹೀರೋಗಳ ಹೀರೋಯಿನ್ಗಳ ಚಿತ್ರವನ್ನು ಪೇಂಟ್ ಮಾಡಿದರೆ ಆಗ ಅದನ್ನೆಲ್ಲ ನೋಡ್ಕೋತಾ ಹಾಗೆ ನಾವು ಮುಂದೆ ಸಾಕೊಂಡು ಹೋಗ್ಬೋದು. ನಮಗೆ ಫಸ್ಟ್ ಸಿಗೋದೇ ಈ ಡ್ರ್ಯಾಗನ್ ಹೌಸ್ಗೆ ನಾವು ಮಕ್ಕಳನ್ನು ಕರ್ಕೊಂಡು ಹೋದ್ವಿ. ಒಂದು ಸಣ್ಣ ಟ್ರೈನಲ್ಲಿ ಮಕ್ಕಳನ್ನು ಕೂರಿಸ್ಕೊಂಡು ಹಾಗೆ ಅಲ್ಲಿರುವಂಥ ಬೇರೆ ಬೇರೆ ಬಗೆಯ ಡ್ರ್ಯಾಗನ್ಗಳ ತಳಿಗಳನ್ನು ಅಲ್ಲೆಲ್ಲ ನಮಗೆ ತೋರಿಸ್ತಾ ಹೋಗ್ತಾರೆ. ನಾವು ಕೂಡ ಹಾಗೆ ನೋಡಿಕೊಂಡು ಮಕ್ಕಳ ಜೊತೆ ಖುಷಿ ಪಟ್ಟಿದ್ದು ಕೂಡ ಉಂಟು. ನೋಡಿ, ಇಲ್ಲಿ ಬೃಹದಾಕಾರವಾಗಿರುವಂಥ ಒಂದು ದೊಡ್ಡ ಡ್ರ್ಯಾಗನ್ ಕಾಣ್ತಾ ಇದೆ ಇಲ್ಲಿ.
ಹಾಗೆ ಪಕ್ಕದಲ್ಲೇ ಡ್ರ್ಯಾಗನ್ ಹೌಸ್ ಇದೆ. ಡ್ರ್ಯಾಗನ್ ಪಳೆಯುಳಿಕೆ ಇರುವಂಥದ್ದು ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಡೈನೋಸರಸ್ ಹೌಸ್ ಅಂತೇಳಿ. ಆ ಡೈನೋಸರಸ್ ಇಲ್ಲಿ ಕಾಣುವಂಥ ಒಂದು ಏನು ಮಾಡೆಲ್ ಏನಿದೆ, ಮಾಡೆಲನ್ನು ಮುಟ್ಟಿ ಸವರಿ ಮಕ್ಕಳೆಲ್ಲರೂ ಕೂಡ ಮಾತನಾಡ್ತಿದ್ರು.
ಹುಡುಕಿ ಹುಡುಕಿ ಎಲ್ಲಿಂದ ಹುಡುಕಿ ನೀವೇ.
ತದನಂತರ ಅಲ್ಲೇ ಇರುವಂಥ ಮಿರರ್ ಮೇಜ್ಗೆ ನಾವೆಲ್ಲ ಹೋದ್ವಿ. ಮಿರರ್ ಮೇಜ್ಗಳ ಒಳಗಡೆ ಹೋದರೆ ಎಲ್ಲಿ ಹೋಗ್ಬೇಕು ಅನ್ನೋದು ಭಾಳ ಕಷ್ಟವಾಗಿ ಹೋಗಿದ್ದು.
ಏ ಹಾ ಹುಡುಕಿ ಹೋಗಿ, ಹೌದು ಹೋಗಿ.
ಯಾವ ಕಡೆ ಹೋದರೆ ಜಾಗ ಇದೆ ಅಂತೇಳಿ ಮಕ್ಕಳೆಲ್ಲ ಹುಡುಕಾಡ್ತಿದ್ರು.
ಎಲ್ಲಿದೆ? ಇಲ್ಲೇ ಇಲ್ಲಿಲ್ಲ, ಆಯ್ತು, ಅಲ್ಲೇ ಹೋಗಿ ಅಲ್ಲೇ ಹೋಗಿ.
ಆದರೆ ಒಂದೊಂದು ಇಮೇಜ್ ನಮಗೆ ಕಾಣ್ತಾ ಇದ್ದಿದ್ರಿಂದ ಇದೇ ದಾರಿ ಇರ್ಬೋದು, ಇದೇ ದಾರಿ ಇರ್ಬೋದು ಅಂತೇಳಿ ಹೋಗಿ ಏನು ಕನ್ನಡಿಗೆ ಹಾಕಿಕೊಂಡಿದ್ದು ಉಂಟು.
ಅಲ್ಲಿ ಇಲ್ವಾ? ಸ್ಟ್ರಕ್ ಆದ್ವಾ? ಇಲ್ಲಿದೆಯಲ್ಲ, ಇಲ್ಲ, ವಾಪಸ್ ಹೋಗಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ನಾವೇ ಒಂದೆರಡು ಬಾರಿ ಅಲ್ಲೇ ಸುತ್ತರ್ದು ಮತ್ತೆ ಆ ದಾರಿಯನ್ನು ಕಂಡುಕೊಂಡ್ವಿ. ಅದಾದ ನಂತರ ನಮಗೆ ಸಿಗುವಂಥದ್ದು ಟೈಟಾನಿಕ್ ವರ್ಲ್ಡ್ ಅಂತ ಒಂದು ಮಾಡಿದ್ದಾರೆ. ಆ ಟೈಟಾನಿಕ್ ಶಿಪ್ ಮೇಲ್ಗಡೆ ಮಕ್ಕಳನ್ನು ನಿಲ್ಲಿಸಿ ಹಾಗೆ ಒಂದು ಫೋಟೋ ತೆಗೆದು ಒಳಗಡೆ ಟೈಟಾನಿಕ್ ಮುಳುಗಿದ ಕಥೆಯನ್ನು, ಟೈಟಾನಿಕ್ ಶಿಪ್ ಮುಳುಗಿದ ಕಥೆಯನ್ನು ಅಲ್ಲಿ ಒಂದು ಚಿತ್ರದ ಮೂಲಕ ತೋರಿಸಿದ್ದಾರೆ. ಹಾಗೆ ಟೈಟಾನಿಕ್ನ ಒಂದಿಷ್ಟು ಮಾಡೆಲ್ಗಳನ್ನು, ಅವರು ಬಳಸ್ತಿರುವಂಥ ಚೇರ್ಗಳನ್ನು, ಮತ್ತು ಅಲ್ಲಿ ಯಾವ ಯಾವ ರೀತಿಯ ಜನ ವಾಸವಾಗಿದ್ದರು ಅನ್ನುವಂಥ ಒಂದಿಷ್ಟು ಕುತೂಹಲಕಾರಿಯಂಥ ವಿಚಾರಗಳನ್ನು ನಮ್ಗೆ ತೋರಿಸಿದ್ದಾರೆ. ತದನಂತರ ಈ ಥರ ಮಕ್ಕಳು ಆಟ ಆಡಲಿಕ್ಕೆ ಒಂದಿಷ್ಟು ಡ್ರೈ ಗೇಮ್ಸ್ ಇದೆ. ಅದರಲ್ಲಿ ಮಕ್ಕಳು ಕುರಿತು ತುಂಬ ಚೆನ್ನಾಗಿ ಆಟ ಆಡಿದ್ದು ಕೂಡ ಉಂಟು. ಮತ್ತು ಸಂಜೆ ಆಗ್ತಿದ್ದಂಗೆ ನಮ್ಮನ್ನ ಇಲ್ಲಿ ಈ ಸ್ಟ್ಯಾಚು ಹತ್ರ ಕೂರಿಸ್ಬಿಟ್ಟು ಒಂದಿಷ್ಟು ನೃತ್ಯ ಕಲಾವಿದರು ವಿಭಿನ್ನ ಶೈಲಿಯ ನೃತ್ಯ ಮಾಡುವುದ್ರ ಮೂಲಕ ನಾ ಅಲ್ಲಿ ಬಂದಿರುವಂಥ ಎಲ್ಲ ಪ್ರೇಕ್ಷಕರನ್ನ ತುಂಬ ಚೆನ್ನಾಗಿ ಮನರಂಜನೆ ಮಾಡ್ತಾರೆ. ಒಂದಿಷ್ಟು ನುರಿತ ನೃತ್ಯ ಕಲಾವಿದರು ಅದ್ಭುತವಾಗಿ ನೃತ್ಯವನ್ನು ಮಾಡೋದ್ರ ಮೂಲಕ ನಮಗೆ ತುಂಬ ಖುಷಿಯನ್ನು ಕೊಟ್ಟಿದ್ದು ಸಹ ಉಂಟು. ಮತ್ತೆ ಮತ್ತೆ ಆ ನೃತ್ಯವನ್ನು ನೋಡಬೇಕು ಅಂತ ಹೇಳಿ ನಮಗೆಲ್ಲ ಅನಿಸ್ತಾ ಇರೋದಂತೂ ಸತ್ಯವಾಗಿತ್ತು. ಅಷ್ಟು ಅದ್ಭುತವಾಗಿ ಆ ಪಲ್ಟಿಗಳನ್ನು ಹೊಡೆಯೋದ್ರ ಮೂಲಕ ಒಂದಿಷ್ಟು ಜೋಕರ್ಗಳ ವೇಷವನ್ನು ಧರಿಸಿ ಆ ಐದು ಕಲಾವಿದರು ತುಂಬ ಅದ್ಭುತವಾಗಿ ನೃತ್ಯವನ್ನು ಮಾಡಿದರು. ಮಧ್ಯೆ ಮಧ್ಯದಲ್ಲಿ ಹಾಸ್ಯವನ್ನು ಮಾಡ್ತಾ ಅವರನ್ನು ಒದೆಯುವುದರ ಮೂಲಕ, ತಿವಿಯುವುದರ ಮೂಲಕ ಹಾಗೆ ಮಾಡ್ತಾಯಿದ್ರು. ತದನಂತರ ಅಲ್ಲಿ ಜುಬ್ಲಿ ಥಿಯೇಟರ್ ಅಂತೇಳಿ ಒಂದು ಥಿಯೇಟರ್ ಇದೆ. ಆ ಥಿಯೇಟ್ರಲ್ಲಿ ನೇರವಾಗಿ ನಾವು ಒಂದಿಷ್ಟು ಕಲಾವಿದರ ತಂಡ ಅದ್ಭುತವಾಗಿ ನೃತ್ಯ ಮಾಡುವುದನ್ನು ವಿವಿಧ ಬಗೆಯ ಕನ್ನಡ ಹಾಡುಗಳಿಗೆ, ಹಿಂದಿ, ಇಂಗ್ಲೀಷ್ ಹೀಗೆ ಬೇರೆ ಬೇರೆ ಭಾಷೆಯ ಹಾಡುಗಳಿಗೆ ಅದ್ಭುತವಾಗಿರುವಂಥ ನೃತ್ಯ ಸಂಯೋಜನೆಯನ್ನು ಮಾಡ್ತಾರೆ. ತುಂಬ ಇದು ಕೂಡ ತುಂಬ ಅದ್ಭುತವಾಗಿತ್ತು. ಸಾಕಷ್ಟು ಸುಮಾರು ಸುಮಾರು ಎರಡು ಮೂರು ಸಾವಿರ ವಿದ್ಯಾರ್ಥಿಗಳು ಮತ್ತು ಪ್ರೇಕ್ಷಕರೆಲ್ಲ ಕುಳಿತುಕೊಳ್ಳುವಂಥ ದೊಡ್ಡ ವಿಶಾಲವಾಗಿರುವಂಥ ಸಭಾಂಗಣ ಅಲ್ಲಿದೆ. ಅಲ್ಲಿ ಕುಳಿತು ಆ ಸ್ಟೇಜ್ ಮೇಲ್ಗಡೆ ಇವರೆಲ್ಲ ಕಣ್ಣಿಗೆ ಮನಸ್ಸಿಗೆ ತೃಪ್ತಿಯಾಗುವಂತೆ ನೃತ್ಯ ಮಾಡ್ತಿರೋದನ್ನು ನಾವಲ್ಲಿ ನೋಡ್ಬೋದು. ಕೊನೆಯದಾಗಿ ನಾವು ಇನ್ನೇನು ಹೊರಡಬೇಕಂದಾಗ ಮುಂಭಾಗದ ದ್ವಾರದ ಮುಂಭಾಗದಲ್ಲಿ ಒಂದು ಲೇಸರ್ ಏನು ಮ್ಯೂಸಿಕಲ್ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ. ಇದನ್ನು ಯಾರು ಕೂಡ ಅಲ್ಲಿಗೆ ಹೋದರೆ ಖಂಡಿತ ಮಿಸ್ ಮಾಡಿಕೊಳ್ಳದೆ ನೋಡಬೇಕಾಗಿದೆ. ತುಂಬ ಅದ್ಭುತವಾಗಿರುವಂಥ ಲೇಸರ್ ಲೈಟ್ಸ್ ಕಾರಂಜಿಯ ಮೂಲಕ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಬೇರೆ ಬೇರೆ ಹಾಡುಗಳಿಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ ಈ ಕಾರಂಜಿಯ ರೂಪದಲ್ಲಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿತ್ತು ಅಂದರೆ ಎರಡು ಕಣ್ಣು ಕೂಡ ಸಾಲುತ್ತಿಲ್ಲ ನೋಡಲಿಕ್ಕೆ. ಎಲ್ಲ ಮಕ್ಕಳು ಇಲ್ಲಿ ಕೆಳಗಡೆ ಕುಳಿತುಕೊಂಡು ಈ ಲೇಸರ್ ಶೋವನ್ನು ನಾವೆಲ್ಲ ನೋಡಿಕೊಂಡು ಕೊನೆಗೆ ಮತ್ತೆ ನಮ್ಮ ಶಾಲೆಗೂ ವಾಪಸ್ ಬಂದ್ವಿ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋನ ಯಾರು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ರೆ ದಯವಿಟ್ಟು ನನ್ನ ಅಕೌಂಟ್ಗೆ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.